ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to ನಮ್ಮ Nakshatra Naadi ಕಾರ್ಯಕ್ರಮ. ಹಾಗೆ ನವರಾತ್ರಿ ಪ್ರಾರಂಭ ಆಗ್ತಕ್ಕಂಥದ್ದು ಇದೇ ಬುಧವಾರದಿಂದ ಪ್ರಾರಂಭ ಆಗ್ತಕ್ಕಂಥದ್ದು. ನವ ದುರ್ಗೆಯ ಆರಾಧನೆ ಮಾಡ್ತಕ್ಕಂಥದ್ದು. ಯಾವ ಮಂತ್ರ ಹೇಳಬೇಕು ಅಂತ ಹೇಳಿ ನಿನ್ನೆ ಸಂಚಿಕೆಯಲ್ಲಿ ಹೇಳಿದ್ದೆ. ಹಾಗೆ ಯಾವ ಬಣ್ಣಗಳು ಹಾಕೋಬೇಕು ಪ್ರತಿನಿತ್ಯ ಅಂತ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ. ಮೂರನೇ ತಾರೀಕಿಂದ ಒಂಬತ್ತು ದಿವಸವರೆಗೂ ನವರಾತ್ರಿ ಆಚರಣೆ. ವಿಶೇಷವಾಗಿರ್ತಕ್ಕಂಥ ಮಂತ್ರ ಪ್ರತಿ ದಿವಸ ಹನ್ನೊಂದು ಸಾವಿರ ಬಾರಿ ಹೇಳಿದ್ರೆ ವಿಶೇಷ. ಆ ಮಂತ್ರ ಬಂದ್ಬಿಟ್ಟು ಓಂ ಹ್ರೀಂ ದುಮ್ ದುರ್ಗಾಯ ನಮಃ ಅಂಥೇಳಿ. ಹಾಗೆ ಒಂಬತ್ತನೇ ದಿವಸ ಹನ್ನೆರಡು ಸಾವಿರ ಬಾರಿ ಮಾಡಿದಾಗ ಒಂದು ಲಕ್ಷ ಜಪ ಆಗತ್ತೆ. ನಾಳೆಯಿಂದ ಸಾಧ್ಯವಾದರೆ ಬುಧವಾರದಿಂದ ಪ್ರಾರಂಭ ಮಾಡಿ. ಇವತ್ತು ಎರಡು ನವದುರ್ಗೆಯಲ್ಲಿ ಎರಡು ದುರ್ಗೆಯರ ವಿಚಾರ, ನವರಾತ್ರಿಯಲ್ಲಿ ಬರ್ತಕ್ಕಂಥ ಪಾರ್ವತಿಯ ಸ್ವರೂಪ ಆಗಿರ್ತಕ್ಕಂಥ ಎರಡು ವಿಚಾರಗಳನ್ನು ಇವತ್ತು ಹೇಳ್ತೀನಿ. ಸ್ಕ್ರೀನ್ ಮೇಲೆ ಮೊದಲನೇದು ಮೂರನೇ ತಾರೀಕು ಪ್ರಾರಂಭ ಆಗ್ತಕ್ಕಂಥದ್ದು. ಇಲ್ಲಿ ಶೈಲಪುತ್ರಿ ಅಂತ ನೋಡಿರ್ಬೋದು. ಇದು ಶೈಲಪುತ್ರಿ ಒಂದು ಗೂಳಿಯ ಮೇಲೆ ಕೂತಿರ್ತಕ್ಕಂಥದ್ದು, ಬಿಳಿಯ ಗೂಳಿ, ನಂದಿ ಅಂತ ಕರೀತಾರೆ. ಕೈಯಲ್ಲಿ ತ್ರಿಶೂಲ, ಬಲಗೈಯಲ್ಲಿ, ಎಡಗೈಯಲ್ಲಿ ಒಂದು ಲೋಟಸ್. ಹಾಗೆ ಹಣೆಯ ಮೇಲೆ ಅರ್ಧ ಚಂದ್ರಾಕಾರ. ಹಣೆಯ ಮೇಲೆ ನೋಡಿದಾಗ ಅರ್ಧ ಚಂದ್ರಾಕಾರ. ಒಂದೊಂದು ದೇವಿ ಅವತಾರನೂ ಭಾಳ ವಿಭಿನ್ನವಾಗಿರ್ತಕ್ಕಂಥದ್ದು. ಹಿಂದಿನ ಒಂದು ಜನ್ಮದಲ್ಲಿ ಪಾರ್ವತಿ ದೇವಿ ಹಿಂದಿನ ಒಂದು ಜನ್ಮದಲ್ಲಿ ದಕ್ಷ, ಹಾಗೆ ದಕ್ಷ ಅನ್ನೋ ರಾಜ, ಹಾಗೆ ಪ್ರಸೂತಿ ಅನ್ನೋ ಅವರ ಧರ್ಮಪತ್ನಿ, ಇವರಿಬ್ಬರಿಗೂ ಸತಿ ಅನ್ನೋ ಒಂದು ಮಗಳು ಹುಟ್ಟುತ್ತಾಳೆ.
ಚಿಕ್ಕ ವಯಸ್ಸಿಂದನೂ ಕೂಡ ಶಿವನನ್ನು ತನ್ನ ಗಂಡ ಅಂತ ಹೇಳಿ ಭಾವನೆಯಲ್ಲಿರ್ತಾಳೆ. ದಕ್ಷ ಮಹಾರಾಜನಿಗೆ ಇದು ಆಸೆ ಇರಲ್ಲ, ಅವನು ಕೊಡಬಾರ್ದು, ಅವನು ಸ್ಮಶಾನವಾಸಿ, ಅಲ್ದಾಡ್ತಕ್ಕಂಥವನು, ಅವನಿಗೊಂದು ಸರಿಯಾಗಿರ್ತಕ್ಕಂಥ ಒಂದು ಮನೆ ಇಲ್ಲ, ನೆಲೆ ಇಲ್ಲ, ಅವನೇನೇ ಆದರೂ ಕೂಡ ಸರಿಯಾಗಿ ಹೆಂಡತಿನ ನೋಡ್ಕೊಳ್ಳೋದಿಲ್ಲ, ಸರಿಯಾಗಿ ಅವನಿಗೆ ಪೋಷಣೆ ಮಾಡೋಕ್ಕೂ ಗೊತ್ತಿಲ್ಲ ಅಂಥೇಳಿ ಮೊದಲಿಂದನೂ ಬೇಡ ಬೇಡ ಅಂತ ಹೇಳ್ತಕ್ಕಂಥದ್ದು. ದಕ್ಷ ಇಲ್ಲದೆ ಇರೋ ಸಮಯದಲ್ಲಿ ಎಲ್ಲೋ ಒಂದು ಕಡೆ ಎಷ್ಟೋ ವರ್ಷ ಬೇರೆ ಕಡೆ ಹೋದಾಗ ಪ್ರಸೂತಿ ಅನ್ನೋ ಅವ್ರ ತಾಯಿ ಇವಳ ಒಂದು ಶಿವನ ಮೇಲಿರ್ತಕ್ಕಂಥ ಅಪಾರವಾಗಿರ್ತಕ್ಕಂಥ ಪ್ರೀತಿಗೆ ಶಿವನಿಗೆ ಮದುವೆ ಮಾಡಿಕೊಟ್ಬಿಡ್ತಾಳೆ. ಅಷ್ಟೊಂದು ಇಷ್ಟಪಡ್ತಾರೆ, ತಂದೆ ಆದರೆ ಬಂದು ಇದು ಮಾಡಲ್ಲ, ಈಗ ಮದುವೆ ಮಾಡಿಬಿಟ್ರೆ ಆಮೇಲೆ ಏನು ಮಾಡ್ತಾರೆ ಅಂತ ಕಿತ್ಕೊಂಡು ಇದು ಮಾಡ್ತಾರೆ. ಸೊ ಅಂಥ ಟೈಮಲ್ಲಿ ದಕ್ಷ ಬಂದಾದಮೇಲೆ ಅವನಿಗೆ ಇದು ಎಲ್ಲ ತಿಳಿದಾದ್ಮೇಲೆ ಅವಳಿಗೆ ಕೋಪ ಬರುತ್ತೆ. ಅವಾಗಿಂದನೂ ಕೂಡ ಶಿವನೇ ಇದು ಮಾಡಿರೋದು, ನನ್ನ ಪುತ್ರಿ ಭಾಳ ಒಳ್ಳೆಯವಳು, ಇದು ಶಿವನ ಮಾಯಾ ವಿಚಾರದಲ್ಲಿ ಅಂಥೇಳಿ ಎಲ್ಲಿ ಹೋದರೂ ಕೂಡ ಅವಮಾನ ಮಾಡ್ತಾ ಇರ್ತಾನೆ. ಶಿವ ಸರಿ ಇಲ್ಲ, ಸ್ಮಶಾನವಾಸಿ, ಚರ್ಮ ಹಾಕೊಂಡು ಓಡಾಡ್ತಾನೆ, ಹುಟ್ಟು ದರಿದ್ರ, ಹಾಗೆ ಹೀಗೆ ಅಂತೆಲ್ಲ ದಕ್ಷ ಅವನಿಗೆ ಅವಮಾನ ಮಾಡ್ತಾನೆ ಇರ್ತಾನೆ. ಸತಿ ಇದನ್ನೆಲ್ಲ ಸಹಿಸಿಕೊಂಡು ಸುಮ್ಮನಿರ್ತಾಳೆ. ಯಾವುದೋ ಒಂದು ಸಂದರ್ಭದಲ್ಲಿ ದಕ್ಷ ಮಹಾರಾಜ ಒಂದು ದೊಡ್ಡ ಯಜ್ಞ ಮಾಡ್ತಾನೆ. ಆ ದೊಡ್ಡ ಯಜ್ಞಕ್ಕೆ ಎಲ್ಲರನ್ನೂ ಕರೀತಾನೆ, ದೇವಾನ್ ದೇವತೆಗಳು ಎಲ್ಲರೂ ಬರ್ತಾರೆ, ರಾಕ್ಷಸರು, ಕಿನ್ ಕಿನ್ನರು, ಕಿಂಪುರುಷರು ಎಲ್ಲರೂ ಕೂಡ, ಇಂದ್ರ ಎಲ್ಲ ಬರ್ತಾರೆ. ಶಿವನು ಮಾತ್ರ ಇನ್ವೈಟ್ ಮಾಡಲ್ಲ. ಆದರೂ ಕೂಡ ಸತಿ ಶಿವನ ಹತ್ರ ಸುಳ್ಳು ಹೇಳಿ, ನಮ್ಮ ತಂದೆ ನನಗೆ ಕರೆದಿದ್ದಾರೆ, ನನ್ನ ಇನ್ವೈಟ್ ಮಾಡಿದ್ದಾರೆ, ಹೋಗೋಣ, ಭಾಳ ದೊಡ್ಡ ಯಜ್ಞಕ್ಕೆ ಹೋಗಬೇಕಾಗತ್ತೆ ನಾವು ಅಂತ ಹೇಳಿ, ಗೊತ್ತಿಲ್ದಂಗೆ ಹೋಗೋಣ, ಆಮೇಲೆಲ್ಲ ಪ್ಯಾಚಪ್ ಆಗುತ್ತೆ, ಆಮೇಲೆ ನಮ್ಮನ್ನು ನೋಡಿದಾಗ ಖುಷಿಯಾಗತ್ತೆ ಅಂತ ಹೇಳಿ ಕರಿತಕ್ಕಂಥದ್ದು. ಸೊ ಯಜ್ಞ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮಗಳಾಗಿರ್ತಕ್ಕಂಥ ಸತಿ ಆವಾಗ ಆ ಯಜ್ಞಕ್ಕೆ ಹೋದಾಗ ದಕ್ಷ ಇವರಿಬ್ಬರನ್ನ ನೋಡಿ ಮತ್ತೆ ಕೋಪಗೊಂಡು ತುಂಬಿದ ಸಭೆಯಲ್ಲಿ ಮತ್ತೆ ಶಿವನನ್ನು ನಿಂದನೆ ಮಾಡಿ ಅವಮಾನವನ್ನು ಮಾಡ್ತಾನೆ. ಶಿವ ಯಾವುದಕ್ಕೆ ಆಗಲಿ ವಿಚಲಿತ ಆಗದೆ ಆಗದಲೇ ಅವ್ರ ಹಿರಿಯರು ನಮ್ಮ ಮಾವನವರು ಅಂತ ಹೇಳಿ ತಲೆ ತಗ್ಗಿಸ್ಕೊಂಡೇ ಇರ್ತಾನೆ. ಇವೆರಡನ್ನೂ ನೋಡಿ ಸತಿಗೆ ಅವಮಾನ ಆಗಿ ಅಲ್ಲಿ ಯಜ್ಞ ನಡೀತಾ ಇರ್ತಕ್ಕಂಥ ಜಾಗದಲ್ಲಿ ಹಾರಿ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾಳೆ ಸತಿ. ಸೊ ಅಲ್ಲಿ ಶಿವನಿಗೆ ಕೋಪಗೊಂಡು ಆ ದಕ್ಷನಿಗೆ ಒಂದು ಶಾಪವನ್ನಿಟ್ಟು ಮತ್ತೆ ಸತಿ ನನ್ನ ಹೆಂಡತಿಯಾಗಿ ಬರಬೇಕು ಮುಂದಿನ ಜನ್ಮದಲ್ಲಿ ಅಂತ ಹೇಳಿ ಹಿಮವಂತನ ಪುತ್ರಿಯಾಗಿ ಜನನ ಆಗಬೇಕು ಅಂತ ಹೇಳಿ ಶೈಲ ಪ್ಲಸ್ ಪುತ್ರಿ. ಶೈಲ ಅನ್ನೋದು ಪರ್ವತ, ಹಿಮಾಲಯ, ಹಿಮವಂತನ ರಾಜನ ಪುತ್ರಿಯಾಗಿ ಜನನಾಗಿ ಆ ಹಿಮವಂತನು ಶಿವನಿಗೆ ಕೊಟ್ಟು ಮದುವೆ ಮಾಡಿರ್ತಕ್ಕಂಥ ಒಂದು ಕತೆ. ಸೊ ಶೈಲಪುತ್ರಿ ಅನ್ನೋದು ಮೊದಲನೇದು, ಮೊದಲ ನವರಾತ್ರಿಯ ಒಂದು ವಿಶೇಷ. ಹಳದಿ ಕಲರ್ ವಿಶೇಷ. ಗುರುವಾರ ದಿವಸ ಪ್ರಾರಂಭ ಆಗ್ತಕ್ಕಂಥದ್ದು, ಮೂರನೇ ತಾರೀಕು. ಸೊ ಹಳದಿ ಕಲರು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇದು ಶೈಲಪುತ್ರಿಯ ಒಂದು ಸಣ್ಣ ಕತೆ. ಇಲ್ಲಿ ಶೈಲಪುತ್ರಿಯ ಆರಾಧನೆಯಿಂದ ಅನೇಕ ನಮಗೆ ಕಷ್ಟ ಕಾರ್ಪಣ್ಯಗಳು ದೂರ ಆಗ್ತಕ್ಕಂಥದ್ದು, ಮಾನಸಿಕ ಚಿಂತನೆ, ತಂದೆಯಿಂದ ಸಮಸ್ಯೆ ಪಡ್ತಕ್ಕಂಥದ್ದು ಎಲ್ಲವೂ ಕೂಡ ನಿರ್ಗಮ ಆಗಿ ಅರ್ಧಚಂದ್ರಾಕಾರ, ಚಂದ್ರನಂತೆ ನಿರ್ಮಲವಾಗಿರ್ತಕ್ಕಂಥ ಒಂದು ಮನಸ್ಸು ಉತ್ಪತ್ತಿಯಾಗಲಿ ಅಂತ ಹೇಳಿ ಈ ನವರಾತ್ರಿಯ ಮೊದಲನೇ ಆರಾಧನೆ ಶೈಲಪುತ್ರಿಗೆ. ಇದು ಒಂದು ಪಾರ್ಟ್ ಆಗ್ತಕ್ಕಂಥದ್ದು. ಎರಡನೇದು ಅಂದರೆ ನಮ್ಮ ನಾಲ್ಕನೇ ತಾರೀಕು ಹೋಗೋಣ. ನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬ್ರಹ್ಮಚಾರಿಣಿ. ಇಲ್ಲಿ ನೀವು ನೋಡಿದ್ರೆ ಆ ಹೆಸರೇ ಹೇಳುತ್ತೆ, ಯಾವುದನ್ನಾರು ಪಡಿಬೇಕು ಅಂತಂದರೆ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು. ಯಾವುದನ್ನಾರು ನಾವು ಸ್ವೀಕಾರ ಮಾಡಬೇಕು ಅಂತಂದರೆ we have to have strict seclusion, renunciation ಅಂತ ಕರಿತೀವಿ. ಇಲ್ಲಿ ಬ್ರಹ್ಮಚಾರಿಣಿಯ ಒಂದು ವಿಚಾರದಲ್ಲಿ ತಗೊಳ್ಬೇಕಾದ್ರೆ ಕೈಯಲ್ಲಿ, ಎಡಗೈಯಲ್ಲಿ ಕಮಂಡಲ, ಅಂದರೆ ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲ, ನೀರು ಕುಡಿದ್ರೆ ಸಾಕು, ನೀರು ಕುಡಿದ್ರೆ ಸಾಕು, ನೀರೇ ಸರ್ವಸ್ವ. ಹಾಗೆ ಬಲಗೈಯಲ್ಲಿ ಒಂದು ರುದ್ರಾಕ್ಷಿ ಮಾಲೆ, ನಿತ್ಯವೂ ಜಪ ಮಾಡ್ತಕ್ಕಂಥದ್ದು, ಆಹಾರ ತ್ಯಜಿಸಿ ಬರೀ ನೀರಲ್ಲೇ ಇರ್ತಕ್ಕಂಥದ್ದು. ಹಾಗೆ ಇದು ಸಾಧನೆಯ ಒಂದು ಹಾದಿ ಅಂತ ಹೇಳಿ ತೋರಿಸ್ಕೊಡ್ತಕ್ಕಂಥದ್ದು. ಶಿವನ್ನ ಪಡೆಯೋದು ಅಂತಂದರೆ ಅಲ್ಲಿ ಗಂಡ ಅಂತ ನಾವಿಲ್ಲಿ ತಗೊಳ್ಬೋದು. ಆದರೆ ನಮ್ಮ ಜೀವನಕ್ಕೆ ಅಪ್ಲೈ ಮಾಡ್ಕೋಬೇಕು ಅಂತಂದರೆ ನಮಗೇನಾದ್ರು ಸಾಧನೆ ಮಾಡಬೇಕು, ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತಂದರೆ ನಾವು ಬ್ರಹ್ಮಚರ್ಯನ ಪಾಲಿಸಬೇಕು. ಬ್ರಹ್ಮಚರ್ಯ ಅಂದಿದ ತಕ್ಷಣ ಈಗ ಆಡು ಭಾಷೆಯಲ್ಲಿ ಬೇರೆ ಮೀನಿಂಗ್ ಬರುತ್ತೆ, ಆದರೆ ಶಾಸ್ತ್ರದಲ್ಲಿರ್ತಕ್ಕಂಥ ಬ್ರಹ್ಮಚರ್ಯ ಅಂತಂದರೆ ಡೆಡಿಕೇಶನ್ ಆಫ್ ಟೈಮ್. ಬೆಳಿಗ್ಗೆ ಬೇಗ ಹೇಳಬೇಕು, ಟೈಮ್ ವೇಸ್ಟ್ ಮಾಡಬಾರ್ದು. ಟೈಮ್ ವೇಸ್ಟ್ ಮಾಡ್ದಂಗೆ ನಮ್ಮ ಗೋಲ್ ಕಡೆ ಹೋಗ್ತಾ ಇರಬೇಕು. ಆ ಗೋಲ್ ಕಡೆ ಹೋಗ್ತಾ ಇದ್ದಾಗ ನಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ.
ಆಹಾರದಲ್ಲಿ ಮಿತ, ನೀರು ಹೆಚ್ಚಾಗಿ ಕುಡಿಬೇಕು, ನಾವು ಏನು ಅಂದ್ಕೊಂಡಿದ್ದೀವೋ ಅದರದ್ದು ಜಪ ಮಾಡಬೇಕು ಅಂತ ಹೇಳಿ ಜಪಮಾಲೆ ಅಂತ ಕೊಡ್ತಿದ್ವಿ. What we want to become, we have to always think about it. Think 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 what we want. ಈ ಒಂದು ವಿಚಾರದಲ್ಲಿ ಇದನ್ನು ಶ ಶಿವನ ಅಳವಡಿಸ್ತಾರೆ. ಸೊ ಬ್ರಹ್ಮಚಾರಿಣಿ, ಪಾರ್ವತಿ ದೇವಿ ಬ್ರಹ್ಮಚಾರಿಣಿ ಆದಾಗ ಅಲ್ಲಿ ಸಾವಿರ ವರ್ಷವರೆಗೂ ಕೂಡ ತಪಸ್ಸು ಮಾಡಿರ್ತಕ್ಕಂಥದ್ದು ಅಂತ ಹೇಳಿ ಅಲ್ಲಿ ಶಾಸ್ತ್ರದಲ್ಲಿ ಹೇಳುತ್ತೆ. ಸಾವಿರ ವರ್ಷ ಆದಮೇಲೆ ಶಿವ ಸಿಕ್ಕಿದ್ದು ಅಂತ ಹೇಳ್ತಕ್ಕಂಥದ್ದು. ಸಾವಿರ ವರ್ಷ ಆದಮೇಲೆ whatever she desired she got it ಅಂತ ಹೇಳ್ತಕ್ಕಂಥದ್ದು. ಸೊ ಇಲ್ಲಿ ಅಸ್ಥೆಟಿಕ್ ಅಂತ ನಾವು ಕರಿತೀವಿ ಇಲ್ಲಿರ್ತಕ್ಕಂಥ ಒಂದು ವಾತಾವರಣದಲ್ಲಿ. ಅದ್ರ ಜೊತೆ ಅಸೆಟಿಕ್ ಅಂತಲೂ ಬರುತ್ತೆ. ನಾವು ಆಚಾರ ವಿಚಾರ ಮತ್ತು ನಮ್ಮಿರ್ತಕ್ಕಂಥ ಒಂದು ಬಾಳು. ಸೊ ಇಲ್ಲಿ ಬ್ರಹ್ಮಚಾರಿಣಿ ಏನು ಹೇಳುತ್ತೆ ಅಂತಂದರೆ, ನಾವು ಏನಾದ್ರು ಸಾಧನೆ ಮಾಡಬೇಕು ಅಂದರೆ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಬದಿಗಿಟ್ಟು ನಾವು ಒಂದು ಸಿಂಪಲ್ ಲೈಫ್ನ ನಾವು ಮಾಡಿಕೊಂಡು ನಮ್ಮ ಧ್ಯೇಯನ ನಾವು ಆಟೋಮೆಟಿಕ್ಕಾಗಿ ಅದಕ್ಕೆ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದರೆ thousand out of thousand percent ಅಲ್ಲ, ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಅಲ್ಲ, ಲ್ಯಾಕ್ ಔಟ್ ಆಫ್ ಲ್ಯಾಕ್ ಅಲ್ಲ, ಸೆಂಟ್ ಪರ್ಸೆಂಟ್ ಅಂತ ನಾವು ಕರಿತೀವಿ. ನಮಗೆ ಆ ಸಾಧನೆ ಸಿಗ್ತಕ್ಕಂಥ ಒಂದು ವಿಚಾರ ಇಲ್ಲಿ ತೋರಿಸುತ್ತೆ. ಇನ್ನು ಮಿಕ್ಕ ದಿನಗಳದು ಮುಂದಿನ ಸಂಚಿಕೆಯಲ್ಲಿ ಮಾಡ್ತೀನಿ. ಒಂಬತ್ತು ಬರ್ತಕ್ಕಂಥದ್ದು ಇನ್ನು ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದೆರಡು ವಿಚಾರ ಹೇಳ್ತೀನಿ. ಸೊ ಒಂದೊಂದು ವಿಚಾರನೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥದ್ದು. ಆದರೆ ಇವಾಗ ಸಾಮಾನ್ಯವಾಗಿ ಏನಾಗಿದೆ, ಎಲ್ಲನೂ ಕೂಡ ಈಗ ಸತಿ ಅಂತ ಹೇಳಿದ್ವಿ, ಮತ್ತು ಶಿವನ ಬಗ್ಗೆ ಮಾತಾಡಿದ್ವಿ, ಅದೆಲ್ಲ ನೋಡೋಕ್ಕೆ only in context of marriage ಅಂತ ಬಂದ್ಬಿಡ್ತು. ಆದರೆ ಶೈಲಪುತ್ರಿಲಿ ಮೊದಲೇ ಮೊದಲನೇದು ಏನು ಬಂತು ಅಂತಂದರೆ, ನಾವೇನು ನಾವು ಅಂದ್ಕೊಂಡಿರ್ತೀವಿ ಒಂದು ಜನ್ಮದಲ್ಲಿ ಒಳ್ಳೆಯದು, ಜನ್ಮ ಜನ್ಮದಲ್ಲೂ ಅದೇ ಮುಂದುವರಿಬೇಕು ಅನ್ನೋದು ಇಷ್ಟ. ಅದು ಅಲ್ಲಿ ಕಾನ್ಸೆಪ್ಟ್ ಅದನ್ನು ಕೊಡ್ತಾರೆ. ದೇವರ ವಿಚಾರದಲ್ಲಿ ಗಂಡ ಹೆಂಡತಿ ಅವ್ನು ಬೇಕು ಅವ್ನು ಬೇಕಷ್ಟೇ, ಲೈಫ್ ಲಾಂಗ್ ಜನ್ಮ ಜನ್ಮದಲ್ಲಿ ಬೇಕು. ನಾವೊಂದು ಒಳ್ಳೇದು ಮಾಡಬೇಕು ಅಂತಂದರೆ ಈ ಜನ್ಮದಲ್ಲ, ಜನ್ಮ ಜನ್ಮಕ್ಕೂ ಇದನ್ನೇ ನಾವು ಪ್ರಿಸೈಸಾಗಿ ಮಾಡಬೇಕು. ಶೈಲಪುತ್ರಿ. ಬ್ರಹ್ಮಚಾರಿಣಿ ಏನಾದ್ರು ಆ ಒಂದು ವಿಚಾರದಲ್ಲಿ ನಾವು ಏನಾದ್ರು ಪಡಿಬೇಕು ಅಂತಂದರೆ, ಆ ಒಂದು ಸಂದರ್ಭದಲ್ಲಿ ನಾವು ಪಡಿಬೇಕು ಅಂತಂದರೆ ತಪಸ್ಸು ಮಾಡಬೇಕು. ತಪಸ್ಸಂದ್ರೆ ಏನು? ಎಲ್ಲವೂ ಬಿಟ್ಟು, ಈಗ ನಾವು ಎಕ್ಸಾಮಿನೇಷನಲ್ಲಿ ಚೆನ್ನಾಗಿ ಓದಬೇಕು ಅಂತಂದರೆ ಟಿ ವಿ ನೋಡೋದು ಬಿಟ್ಟು, ಇಂಟರ್ನೆಟ್ ನೋಡೋದು ಬಿಟ್ಟು, we have to study study to achieve. Achieve ಮಾಡ್ತಕ್ಕಂಥದ್ದಕ್ಕೆ ನಮಗೆ ಬ್ರಹ್ಮಚಾರಿಣಿ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪಾರ್ವತಿ ದೇವಿ ನಮಗೆ ಫೋಕಸ್ ಕೊಡ್ತಾರೆ. So understanding the concept and working on it, ಇದು ನವ ದುರ್ಗದು ಒಂದು ವಿಚಾರ.
ಅನೇಕ ವಿಧಗಳಲ್ಲಿ ನಮಗೆ ಸಾಧನೆ ಮಾಡೋಕ್ಕೆ ಇವೆಲ್ಲ ನಮಗೆ ನಮ್ಮ ಪೂರ್ವಜಕರು ಕೊಟ್ಟಿದ್ದಾರೆ. ಇನ್ನು ಮಿಕ್ಕ ಎಲ್ಲ ವಿಚಾರಗಳು ಇನ್ಯಾವ್ಯಾವುದು ಇದೆ, ಇನ್ನು ನವರಾತ್ರಿಯ ಇನ್ನು ಮಿಕ್ಕ ಆಚರಣೆಗಳಲ್ಲಿ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಹಾಗೆ ನಮ್ಮ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ನಮ್ಮ ಕ್ಲಾಸಸ್ ಇದೆ. Nakshatra Naadi ಕಲೀರಿ, ಅದ್ಭುತವಾಗಿರ್ತಕ್ಕಂಥ ಕ್ಲಾಸು. ಅನೇಕ ಜೀವನದಲ್ಲಿ ಬರ್ತಕ್ಕಂಥ ಅನೇಕ ವಿಚಾರಗಳನ್ನು ನಾವು ನೋಡಿ ಯಾವ್ಯಾವಾಗ ನಮ್ಮ ಟೈಮ್ ಟರ್ನ್ ಆಗುತ್ತೆ, ಯಾವ ರೀತಿ ನಾವು ಇರಬೇಕು, ಒಳ್ಳೆ ಟೈಮ್ ಟರ್ನ್ ಆಯಿತಾ ಕೆಟ್ಟ ಟೈಮ್ ಟರ್ನ್ ಆಯಿತಾ ಅಂತ ನೋಡಿ ಗುಡ್ ಆ್ಯಂಡ್ ಬ್ಯಾಡ್ ರಿಸಲ್ಟ್ ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡಿ ಅದ್ಭುತವಾಗಿರ್ತಕ್ಕಂಥ ಒಂದು ಜೀವನ ಮತ್ತು ನೆಮ್ಮದಿಯ ಜೀವನನ ನೋಡೋಕ್ಕೆ Nakshatra Naadi ಹಂಡ್ರೆಡ್ ಅಲ್ಲ ತೌಸಂಡ್ ಪರ್ಸೆಂಟ್ ಹೆಲ್ಪ್ ಮಾಡುತ್ತೆ. ಕರೆಗಳನ್ನ ತೊಗೊಂಡೋಗೋಣ. ನಮಸ್ಕಾರ,
ಹಲೋ ಸರ್, ನಮಸ್ತೆ.
ಹೇಳಿ.
ನಾವು ಶೃಂಗೇರಿ ಹತ್ರದಿಂದ ಅಭಿಷೇಕ್ ಅಂತ.
ಶೃಂಗೇರಿ ಹತ್ರ, ಶೃಂಗೇರಿಲಿಲ್ಲ, ಶೃಂಗೇರಿ ಹತ್ರದಲ್ಲಿ.
ಹಾಂ, ಶೃಂಗೇರಿ ಇಲ್ಲ.
ಹ್ಞೂ ಹೇಳಿ.
ಹಾಂ ಸರ್, ನನ್ನ ಹೆಸರು ಅಭಿಷೇಕ್ ಅಂತ. ನಾನು ಫಸ್ಟ್ ಇಯರ್ ಓದ್ತಾ ಇದ್ದೀನಿ, B A.
First year
B A ಓದ್ತಾ ಇದ್ದೀನಿ.
arts, okay. ಹ್ಞೂ
ಹಾಂ ಸರ್, ನಾನು ಮುಂದೆ ಲೆಕ್ಚರ್ ಆಗ್ಬೋದಾ ಅಥವಾ ಎಲ್ ಎಲ್ ಬಿ ಓದೋದಾ ಅಂತ ಕೇಳಬೇಕಿತ್ತು.
ಜಾತಕ ಇದೆಯಾ ಕರೆಕ್ಟಾಗಿ?
ಹಾಂ.
ಟೈಮ್ ಎಲ್ಲ ಕರೆಕ್ಟಾಗಿದೆಯಾ?
ಹಾಂ, ಹೇಳ್ತೀನಿ.
ಹ್ಞೂ ಹೇಳಿ,
ಹಾಂ, twenty six eleven two thousand four.
ನಿಧಾನಕ್ಕೆ ಹೇಳಿ.
ಹಾಂ, twenty six eleven two thousand four.
Twenty six ಹಾಂ
Eleven two thousand four.
Okay.
ಮತ್ತು ಎರಡು ಇಪ್ಪತ್ತು A M.
Place of birth?
Place Koppa.
Koppa, Sringeri Koppa.
ಹಾಂ. ಹಾಂ, ಕೊಪ್ಪ ತಾಲೂಕು.
ಇಪ್ಪತ್ತಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತ ಎರಡು ಸಾವಿರದ ನಾಲ್ಕು, ಎರಡು ಇಪ್ಪತ್ತು ಬೆಳಗಿನ ಜಾವ.
ಎ ಹಾಂ.
ಸೊ ಇದ್ರ ಪ್ರಕಾರ ನಿಮ್ಮ ರಾಶಿ ಬಂದ್ಬಿಟ್ಟು ಮೇಷರಾಶಿ, ಕೃತಿಕಾ ನಕ್ಷತ್ರ, ಒಂದನೇ ಪಾದ, ಸರಿ ಇದೆಯಾ?
ಹೌದು ಸರ್.
ಯಾವ ಲೈನ್ ಅಂತ ನೋಡೋಕ್ಕೆ ನಿಮ್ಮ ಟೈಮ್ ಪ್ರಕಾರ ಹತ್ತನೇ ಮನೆಗೆ ಹೋಗ್ತೀವಿ. ಹತ್ತನೇ ಮನೇಲಿ ಇಲ್ಲಿ ನಮಗೆ ನಕ್ಷತ್ರದಲ್ಲಿ ಒಂದು ಯಾವುದು ಬೇಕಾದ್ರೂ ಮಾಡ್ಬೋದು ಅಂತ ತೋರಿಸುತ್ತೆ. ಒಂದು ನಿಮ್ಮ ಸೆಲ್ಫ್ ಸಾಧನೆ, ಒನ್ ಅಂದರೆ ಸೆಲ್ಫ್, ಖಂಡಿತ ಮಾಡ್ಬೋದು, ಖಂಡಿತ ನೀವು ಮಾಡ್ಬೋದು. ಯಾಕೆಂದರೆ ಅಂಡರ್ಗ್ರೌಂಡಲ್ಲಿ ನಮಗೆ ಎರಡನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ವಿದ್ಯಾಭ್ಯಾಸದ ಕಾಂಬಿನೇಷನ್ ಬರ್ತಾ ಇದೆ. ಸ್ವಲ್ಪ ಪ್ರಯಾಸದಿಂದ ಆಗುತ್ತೆ. ಸೊ ಪ್ರಯಾಸದಿಂದ ಆಗೋದ್ರಿಂದ ಸ್ವಲ್ಪ ಕೇತುನ ಸ್ವಲ್ಪ ಆರಾಧನೆ ಮಾಡ್ಕೊಂಡು ಹೋಗಬೇಕು. ಓಂ ವಕ್ರತುಂಡಾಯ ಹುಮ್ ಅಂತ ಯಥೇಚ್ಛವಾಗಿ ಹೇಳಿ, ವಕ್ರತುಂಡಾಯ ಹುಮ್ ಅಂತ ಯಥೇಚ್ಛವಾಗಿ ಹೇಳಿ. ಸೊ ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ. ನನಗೆ ಇದುವರೆಗೂ ಎಷ್ಟೊಂದು ಜನ ಫೋನ್ ಮಾಡ್ತಾರೆ, ಕಲ್ತ್ಕೊಳ್ತಾರೆ. ಫೋನಲ್ಲಿ ಇದರಲ್ಲಿ ನಾವು ಜ್ಯೋತಿಷ್ಯ ಕಲ್ತು ಏನೋ ಸಾಧನೆ ಮಾಡ್ಬೋದು ಅಂತ ಒಬ್ಬರು ಬಂದಿಲ್ಲ ಇಲ್ಲಿವರೆಗೂ. ವೆರಿ ರೇರ್ ಅನಿಸುತ್ತೆ. ಲೆಕ್ಚರ್ ಆಗ್ತೀನಿ, ನಮ್ಮ ಹಿಂದೂ ಧರ್ಮದಲ್ಲಿ ಯಾರು ಬರ್ರಪ್ಪ ಮುಂದೆ, ಹಾಂ ಯಂಗ್ಸ್ಟರ್ಸು, ನಾನು ಜ್ಯೋತಿಷ್ಯ ಕಲಿತು ಅಷ್ಟು ಜನಕ್ಕೆ ಒಳ್ಳೇದು ಮಾಡ್ತೀನಿ, ಸಾಧನೆ ಮಾಡ್ತೀನಿ, ಒಬ್ಬರು ಇಲ್ವಾ? ಹಾಂ, ಎಲ್ಲ ಸ್ವಾರ್ಥಿಗಳೇನಾ? ಎಲ್ಲರೂ ಓದೋದು ನಾವು ಮಾಡೋದಲ್ಲ. ಹ್ಞೂ ನಮಸ್ಕಾರ.
ಹಲೋ, ನಮಸ್ಕಾರ ಗುರುಜಿ, ನಾವು ರಾಯಚೂರು ಜಿಲ್ಲೆಯಿಂದ ಮಾತಾಡಕತ್ತಿದ್ದೀವಿ.
ಹ್ಞೂ ಹ್ಞೂ ಹೇಳಿ.
ಅದೇ ರೀ, ನನ್ಗೆ ಸಂಬಂಧಗಳು ನೋಡಕತ್ತೀರಿ, ಸೆಟ್ ಆಗವಲ್ರಿ. ಈಗ ಇಪ್ಪತ್ತೆಂಟು ವರ್ಷ ರೀ, ಹತ್ತೊಂಬತ್ ನೂರ ತೊಂಬತ್ತಾರು ಹತ್ತನೇ ತಿಂಗಳ ಏಳನೇ ತಾರೀಕು ರೀ ನಂದು ಡೇಟ್ ಆಫ್ ಬರ್ತ್.
ಹ್ಞೂ ಅದೇನು ಉಲ್ಟಾ ಹೇಳ್ತೀರಾ? ಅದೇನು ಉಲ್ಟಾ? ಹಾಂ, ಈಗ ನಮ್ಮ ಹಿಂದೂ ಹಬ್ಬಗಳಲ್ವಾ, ಹಿಂದೂ ಹಬ್ಬಗಳಲ್ಲಿ ಸೀದಾ ಹೇಳ್ಬೇಕಲ್ವ?
ಹಂಗೆ ಹೇಳ್ತೀನಿ ಗುರುಜಿ. ಅದೇ ಫಸ್ಟಿಂದ ಹೇಳ್ತೀನಿ. ಹಾಂ ರೀ, ಹತ್ತೊಂಬತ್ ನೂರ ತೊಂಬತ್ತಾರು ಹತ್ತನೇ ತಿಂಗಳು ಏಳನೇ,
ಮತ್ತೆ ಅಲ್ಲಿಗೆ ಬಾ, ಮತ್ತೆ ಅಲ್ಲಿಗೆ ಹೇಳ್ತಾ ಇದ್ದೀರಾ, ಮತ್ತೆ ಉಲ್ಟಾ ಹೇಳ್ತಾ ಇದ್ದೀರಾ. ಸೀದಾ ಹೇಳಕ್ ಬರಲ್ಲ ನಿಮಗೆ?
ಹಾಂ ಏಳನೇ ಏಳನೇ ತಾರೀಕು ಹತ್ತನೇ, ಅದೇ ಏಳನೇ ತಾರೀಕು ಹತ್ತನೇ ತಿಂಗಳ ಹತ್ತೊಂಬತ್ ನೂರ ತೊಂಬತ್ತಾರು ರೀ.
ಸು ಸೀದಾ ಹೇಳ್ಕೊಟ್ಟಿಲ್ಲ ನಿಮ್ಮ ಮನೇಲಿ? ಅದು ಉಲ್ಟಾ ಹೇಳಕ್ಕೆ ಯಾರು ಹೇಳ್ಕೊಟ್ಟಿದ್ದು ನಿಮಗೆ?
ಅದೇನೋ ಹಂಗೆ ಹೇಳ್ಬಿಟ್ನೆ ರೀ ಗುರುಜಿ.
ಅದೇನೋ ಗೊತ್ತಾಗಿಲ್ಲ ಉಲ್ಟಾ. ಸೊ ಅದಕ್ಕೆ ಸರಿಯಾಗಿ ಬರ್ತಾ ಇಲ್ಲ ಗಂಡುಗಳು.
ನಾ ಫಸ್ಟ್ ನಾನು ಫಸ್ಟಿಂದ ಹೇಳ್ರಿ.
ಹುಟ್ಟಿದ ಟೈಮ್ ಹೇಳಿ.
ಮುಂಜಾನೆ ಐದು ಗಂಟೆಗೆ ರೀ, ಸೋಮ ಸೋಮವಾರ ರೀ.
ನಮಗೆ ವಾರ ಬೇಡ, ಈ ವಾರ ಏನಕ್ಕೆ ಬರುತ್ತೋ ಗೊತ್ತಿಲ್ಲ. ಟೈಮ್ ಕರೆಕ್ಟಾಗಿದ್ರೆ ಆಯಿತು.
ಮುಂಜಾನೆ ಐದು ಗಂಟೆ ಕಡೆ ರೀ.
ಕರೆಕ್ಟಾಗಿ ಐದು ಗಂಟೆ ಅಂದರೆ ಕಸ್ಪಲ್ಲಿ ನೋಡೋಕ್ಕಾಗಲ್ಲ. ಏಳು ಹತ್ತು ಸಾವಿರದ ಒಂಬೈನೂರ ತೊಂಬತ್ತಾರು. ಹುಟ್ಟಿದ ಊರು ಹೇಳಿ.
ಊರು ರಾಯಚೂರು ರೀ.
ರಾಯಚೂರು. ಹ್ಞೂ
ಜೇರ್ಕಲ್ ಗ್ರಾಮದಾಗ ಹುಟ್ಟಿನಂತ್ರಿ, ಜೇರ್ಕಲ್ ಗ್ರಾಮ.
ಎಷ್ಟು ಕಿಲೋಮೀಟ್ರ್ ರಾಯಚೂರಿಂದ?
ಒಂದು ಐವ ಅರವತ್ತು ಕಿಲೋಮೀಟರ್ ಐತ್ರಿ.
ಅಲ್ಲಿ ಯಾವುದು ಹತ್ರದಲ್ಲಿರೋ ಜಿಲ್ಲೆ ಇಲ್ವಾ? ಇದು ಯಾವುದು ಹತ್ರದಲ್ಲಿರೋ ತಾಲೂಕ್?
ರಾಯಚೂರು ಜಿಲ್ಲೆ ಆದ್ರಿ, ರಾಯಚೂರು ಜಿಲ್ಲೆ ಆದ್ರಿ.
ತಾಲೂಕ್ ತಾಲೂಕ್ ತಾಲೂಕ್
ತಾಲೂಕು ಗೊತ್ತಿಲ್ರಿ, ಗೊತ್ ಗೊತ್ತಿಲ್ರಿ ತಾಲೂಕಲ್ಲಿ.
ಹ್ಞೂ ಸರಿ, ಎಪ್ಪತ್ತು ಕಿಲೋಮೀಟರ್ವರೆಗೂ ಏನು ತೊಂದರೆ ಇಲ್ಲ. ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ಚೇಂಜ್ ಆಗಲ್ಲ. ರಾಶಿ ಬಂದ್ಬಿಟ್ಟು ಕರ್ಕಾಟಕ ರಾಶಿ, ಆಶ್ಲೇಷ ನಕ್ಷತ್ರ, ಒಂದನೇ ಪಾದ.
ಹೌದ್ರಿ.
ಹಾಂ, ನಿಮಗೆ ಮದುವೆಗೆ ಬಂದು ನೀವು ಒಪ್ಕೊಂಡ್ರೆ ಅವರು ಒಪ್ಕೊಳ್ತಾ ಇಲ್ವಾ? ಹೆಂಗೆ ಏನಾಗ್ತಾ ಇದೆ?
ನಮಗ್ ಒಪ್ಪಿಗೆ ಬಂದ್ರೆ ಅವ್ರಿಗೆ ಒಪ್ಪಿಗೆ ಬರವಲ್ರಿ, ನಮ್ ಅವ್ರಿಗೆ ಒಪ್ಪಿಗೆ ಬಂದ್ರೆ ನಮ್ಗ್ ಒಪ್ಪಿಗೆ ಬರವಲ್ರಿ.
ಒಪ್ಪಿಗೆ ಇರೋದು ಮೊದಲು ನಿಮ್ಮ ನಕ್ಷತ್ರ ಸರಿ ಇಲ್ವಲ್ಲ,
ಅದಕ್ಕೆ ಏನ್ ಮಾಡ್ಬೇಕ್ರಿ ಗುರುಜಿ?
ನಕ್ಷತ್ರ ಬದಲಾಯಿಸ್ಬೇಕು.
ಅದೇ ಅದೇ ಹ್ಞೂ
ಕಳ್ಳರಲ್ವಾ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಕಾಂಪೌಂಡ್ರೆಲ್ಲ ದೊಡ್ಡ ನಂಬರ್ ಒನ್ ಕಳ್ಳರು. ಅವ್ರ ಮಕ್ಳಿಗೆ ಆಶ್ಲೇಷ ನಕ್ಷತ್ರ ಬಂದರೆ ಚೇಂಜ್ ಮಾಡಿಬಿಡ್ತಾರೆ, ಬೇರೆಯವ್ರಿಗೆ ಬಂದರೆ ಅದು ಮಾಡ್ಕೋಬೇಡಿ ಅಂತಾರೆ. ನಂಬರ್ ಒನ್ ಕಳ್ಳರು ಇದನ್ನು ಹಾಕೊಂಡ್ರು ಅವ್ರು ಇವರೆಲ್ಲ, ಈ ಕಪಟಧಾರಿ.
ಈಗ ನಕ್ಷತ್ರ ಚೇಂಜ್ ಮಾಡ್ಕೋಬೇಕೆ?
ನಕ್ಷತ್ರ ಸ್ವಲ್ಪ ಒಂದು ದಿವಸ ಹಿಂದೆ ಮುಂದೆ ಹಾಕಿ, ಯಾಕೆಂದರೆ ಇಲ್ಲಿ ಮದುವೆ ಯೋಗ ತೋರಿಸ್ತಾ ಇದೆ, ಏಳು ಏಳು ಅಂತ ತೋರಿಸ್ತಾ ಇದೆ. ದಶದಲ್ಲಿ ಖಂಡಿತ ಇದೆ. ರೆಟ್ರೋಗ್ರೇಡ್ ಅಂದರೆ ಸ್ವಲ್ಪ ಡಿಲೇ ಇದೆ, ಬಟ್ ದಶದಲ್ಲಿ ಅಷ್ಟು ಅಪ್ಲಿಕಬಲ್ ಆಗಲ್ಲ, ತಲೆ ಕೆಡಿಸ್ಕೊಳ್ಳೋಂಗಿಲ್ಲ.
ಹ್ಞೂ ರೀ. ಹಾಂ.
ಈಗ ಇದ್ರ ಪ್ರಕಾರ ಯಾರಾದರೂ ನಿಮ್ಮನ್ನು ಇಷ್ಟಪಟ್ಟು ಬರಬೇಕಿಲ್ಲಿ. ಇಲ್ಲಿ ನೆಕ್ಸ್ಟ್ ಭುಕ್ತಿಯಲ್ಲಿ ಒಂದು ಬಂದಿದೆ, ಅದು ಸ್ವಲ್ಪ ಕಷ್ಟ. ಒಂದು ಬಂದಿದೆ, ಅದು ಕಷ್ಟ. ಮಂಗಳ, ಆಮೇಲೆ ರಾಹು ಬರ್ತಾನೆ ಹನ್ನೊಂದು, ಸ್ವಲ್ಪ ಭಾಳ ವಿಳಂಬ ವಿಳಂಬ ವಿಳಂಬ. ಅಂತರ್ಭುಕ್ತಿಲಿ ಮಾತ್ರನೇ ನಮಗೆ ನೋಡಲು ಸಾಧ್ಯ. ಎರಡು ಸಾವಿರದ ಇಪ್ಪತ್ತಾರು ಚಂದ್ರ, ಅದರ ಅಂತರ್ಭುಕ್ತಿಲಿ ಆಗಸ್ಟಿಂದ ನವೆಂಬರ್ವರೆಗೂ ರಾಹು. ರಾಹುನಲ್ಲಿ ನಕ್ಷತ್ರದಲ್ಲಿ ಹನ್ನೊಂದಿದೆ. ರಾಹು ಮುಗಿದ್ರೆ ನೆಕ್ಸ್ಟು ಗುರು ಬರ್ತಾನೆ, ಗುರುನಲ್ಲಿ ಎರಡೂ ಒಂಬತ್ತಿದೆ. ಆಮೇಲೆ ಶನಿಯಲ್ಲಿ ಏಳಿದೆ. ಶನಿಯಲ್ಲಿ ನಿಮಗೆ ಮದುವೆ ಮುಂದಿನ ವರ್ಷ ಫೆಬ್ರವರಿಯಿಂದ ಮೇ ಒಳಗಡೆ ಮದುವೆ. ಯಾಕಂದರೆ ದ ಭುಕ್ತಿಲಿಲ್ಲ, ಅಂತರ್ಭುಕ್ತಿಲಿ ಇಲ್ಲಿ ಇಲ್ಲಿ ಬಂದಿಲ್ಲ ಅಂದರೆ ಫೈನಲಾಗಿ ನಾವು ಇಲ್ಲಿ ಹೋಗ್ಬಿಡ್ತೀವಿ. ಇಲ್ಲಿ ಇದು ಎಸ್ ಸಂದಿದೆ, ಇದು ಎಸ್ ಸಂದಿದೆ. ಸೊ ಇದು ನೋ ಅಂದಾಗ ಪ್ರಯಾಸ ಜಾಸ್ತಿ ಆಗ್ತಾ ಇರುತ್ತೆ. ಬಟ್ ಆದರೆ ಇದು ಖಂಡಿತ ಇದು ಕೊಟ್ಬಿಡುತ್ತೆ, ಸ್ಯಾಟರ್ನ್ ಕೊಡುತ್ತೆ, ಏನು ಟೆನ್ಷನ್ ಇಲ್ಲ. ಸೊ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟು ನಿಮಗೆ ಈ ಜಾತಕದಲ್ಲಿ ಪ್ರಾಬ್ಲಮ್ ಬರದೇ ಹೋದ್ರೂ ಪ್ರಾಬ್ಲಮ್ ಇಲ್ಲ. ಅದೇನೋ ಹೇಳ್ತಾರೆ, ದೇವರು ಪ್ರಾ ಪ್ರಾಬ್ಲಮ್ ಮಾಡ್ತಾನೋ ಇಲ್ವೋ, ಈ ಪೂಜಾರಿ ಪ್ರಾಬ್ಲಮ್ ಮಾಡ್ಬಿಡ್ತಾನೆ. ದೇವ್ರ ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅಂದರೆ ಇದೇ ಉದಾಹರಣೆ. ಸೊ ಇಲ್ಲಿ ಇಲ್ಲಿ ದಾನ ಸ್ವಲ್ಪ ಮಾಡ್ಕೋಬೇಕು ಅಂದರೆ ಒಂದು ಮತ್ತು ಹತ್ತು ಕಾಂಬಿನೇಷನ್ ಬುಧನಲ್ಲಿದೆ. ಹೆಸರು ಕಾಳನ್ನು ಪ್ರತಿ ಬುಧವಾರ ದಾನ ಮಾಡ್ತಾ ಬನ್ನಿ. ದಶಾದಲ್ಲಿ ಏಳನೇ ಮನೆ ಕೇತುವಿಂದ ಇರೋದ್ರಿಂದ ಒಂದು ವೈಡೂರ್ಯ ಹಾಕ್ಕೊಳ್ಳಿ. ವೈಡೂರ್ಯ ಹಾಕ್ಕೊಂಡು ಒಂದು ಗಣಪತಿಯ ಮಂತ್ರ ಯಥೇಚ್ಛವಾಗಿ ಹೇಳಿ. ಓಂ ಗಂ ಗಣಪತೇ ನಮಃ ಅಂತ ಅನ್ಲಿಮಿಟೆಡ್ ಹೇಳಿ, ಒಳ್ಳೆಯದಾಗಲಿ. ಮುಂದಿನ ಕರೆ. ನಮಸ್ಕಾರ.
ಹಲೋ.
ಹಾಂ ಹೇಳಿ.
ಸರ್, ಅದೇ ಮ್ಯಾರೇಜ್ ಬಗ್ಗೆ ಕೇಳಬೇಕಾಗಿತ್ತು.
ಯಾರ್ದು?
ಸರ್, ನನ್ನದೇ.
ನಿಮ್ಮದೇ. ಜಾತಕ ಹೇಳ್ತೀರಾ ಪ್ರಶ್ನಾಶಾಸ್ತ್ರನಾ?
ಸರ್, ಜಾತಕ ಹೇಳ್ತೀನಿ.
ಹ್ಞೂ ಹೇಳಿ.
ಸರ್, ಹನ್ನೊಂದು ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಹ್ಞೂ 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 ಸಮಯ?
ರಾತ್ರಿ ರಾತ್ರಿ ಏಳುವರೆ.
ಹ್ಞೂ ಹುಟ್ಟಿದೂರು?
ತುಮಕೂರು.
ಹನ್ನೊಂದು ಆಗಸ್ಟ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಏಳೂವರೆ.
ಹಾಂ, ಹೌದು.
ಇದ್ರ ಪ್ರಕಾರ ಕರ್ಕಾಟಕ ರಾಶಿ, ಆಶ್ಲೇಷ ನಕ್ಷತ್ರ, ಮೂರನೇ ಪಾದ.
ಹೌದು ಹೌದು ಸರ್.
ಈಗ ತಾನೇ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಆಗಿರೋ ಲೇಡಿ ಫೋನ್ ಮಾಡಿದ್ರು. ನೀವು ಜೆಂಟ್ಸು, ಹಾಂ ಇಪ್ಪತ್ತೈದು ಆಗಿದೆ.
ಹ್ಞೂ.
ಅರ್ಜೆಂಟಲ್ಲಿದ್ದೀರಾ?
ಸರ್, ಅರ್ಜೆಂಟ್ ಏನಿಲ್ಲ, ಒಬ್ರು ಇಷ್ಟ ಇಷ್ಟಪಟ್ಟಿದ್ದೀವಿ ಒಬ್ರನ್ನ.
ಸಿಕ್ಕಾಪಟ್ಟೆ ಅರ್ಜೆಂಟಲ್ಲಿದ್ದೀರಾ? ಆ ಅದೇ ಅರ್ಜೆಂಟು, ಐದನೇ ಮನೆ.
ಅಲ್ಲ.
ಹ್ಞೂ ಸರಿ. ಆದರೆ ಇಲ್ಲಿ ನಿಮ್ಮ ಜಾತಕದಲ್ಲಿ ಆರನೇ ಮನೆ ಹನ್ನೆರಡನೇ ಮನೆ ಬಂದಿರೋದ್ರಿಂದ ಯಾಕೋ ನಿಮ್ಮ ಕೇಸ್ ಡೌಟ್ಫುಲ್ಲಲ್ಲಿ ತೋರಿಸ್ತಾ ಇದೆಯಲ್ಲ, ಕಸ್ಪ್ ನೋಡೋಣ.
ಹ್ಞೂ. ಸರ್?
ಡೌಟ್ ತೋರಿಸ್ತಾ ಇದೆ ಮದುವೆಗೆ ಹೋಗೋದು.
ಅಂದರೆ ಯಾವ ಥರ ಸರ್?
ಈಗ ಸದ್ಯಕ್ಕೆ ಪಾರ್ಕಲ್ಲಿದೆ, ಪಾರ್ಕಿಂದ ಕಲ್ಯಾಣ ಮಂಟಪಕ್ಕೆ ಹೋಗ್ಬೇಕಲ್ಲಪ್ಪ.
ಹ್ಞೂ. ಹೌದು ಹೌದು.
ಹೌದು ಹೌದು ಹೌದು. ಅಯ್ಯೋ ಸಿಕ್ಕಪ್ಪ, ಯಾವ ಪಾರ್ಕಪ್ಪ ಅಂದರೆ. ಎರಡನೇ ಮನೆ ಮದುವೆ ವಿಚಾರ ತೋರಿಸ್ತಾ ಇದೆ. ಇಲ್ಲಿ ಏಳನೇ ಮನೆ ಮ್ಯಾರೇಜ್ ಹಾಕೊಳ್ಳೋಣ, ಕಸ್ಪು. ಇಲ್ಲಿಂದ ಇಲ್ಲಿ ಇಲ್ಲ ಸಾರ್, ಕಷ್ಟ ಇದೆ. ಐದು ಏಳು ಒಂಬತ್ತು, ಅದರಾದಮೇಲೆ ಮೂರು ಹನ್ನೆರಡು. ಫ್ರೂಟ್ ಒಳಗಡೆ ಫ್ರೂಟ್ ನೋಡೋಣ, ಇಲ್ಲ. ಐದನೇ ಮನೆ ನೋಡ್ಬಿಟ್ಟು ಹೇಳ್ತೀನಿ ಫೈನಲ್ ಆಗಿ. ಕಸ್ಪಲ್ಲಿ ನಿಮ್ಮ ಟೈಮ್ ಪ್ರಕಾರ ನೋಡ್ತಾ ಇರೋದು ಆರಿದೆ ಸರ್. ಇವಾಗ ಧೈರ್ಯ ಮಾಡಿ ನೀವಿಬ್ಬರು ಡಿಸಿಷನ್ ತಗೋಬೇಕು. ನಿಮ್ಮಿಬ್ಬರಲ್ಲಿ ನೀವು ಡಿಸಿಷನ್ ತಗೊಂಡಿಲ್ಲ ಅಂದ್ರೂ ಕಟ್ಟಾಗುತ್ತೆ, ಅವ್ರು ಡಿಸಿಷನ್ ತಗೊಂಡಿಲ್ಲ ಕಟ್ಟಾಗುತ್ತೆ ಇಬ್ಬರಲ್ಲಿ. ಅಂದರೆ ನಾವು ತಂದೆ ತಾಯಿ ಒಪ್ಸೇ ಮಾಡ್ತೀವಿ, ಅದು ಕಷ್ಟ, ವೆರಿ ವೆರಿ ಡಿಫಿಕಲ್ಟ್.
ಸರ್, ಅದೇ ಅವ್ರ ಅಪ್ಪ ಅವ್ರ ತಂದೆ ನೀವೇ ತಂದೆ ತಾಯಿ ಒಪ್ತಾ ಇಲ್ಲ, ಅದಕ್ಕೋಸ್ಕರನೇ ಕೇಳಿದ್ದು ಕೇಳಿದ್ದು ಕೇಳಿದ್ದು
ಹಾಂ, ಹ್ಞೂ ನಾನು ಏನು ಹೇಳಿದೆ ಮುಂಚೆನೇ ಮುಂಚೆನೇ ಆಲ್ರೆಡಿ ನಿಮಗೆ ರಿಸಲ್ಟ್ ಕೊಟ್ಟಿದ್ದೀನಲ್ರಿ. ಏನಂತ ಹೇಳಿದೆ ಹೇಳಿ? ನೀವು ಇಬ್ಬರಲ್ಲಿ ಡಿಸಿಷನ್ ತೊಗೋಬೇಕು, that is the only final thing. ಆದ್ರೂ ಕೂಡ ವೈವಾಹಿಕ ಜೀವನ ಸ್ವಲ್ಪ ಚೆನ್ನಾಗಿರಲ್ಲ. ಮಾಡ್ಕೊಂಡಾಗಿ ಅವಮಾನ ಮಾಡ್ಕೋಬೇಡಿ. ಮಾಡಿಕೊಂಡ್ರೆ ಜಾತಕನೇ ನಾವು ಮೀರಿಸ್ತೀವಿ. ಜಾತಕದಲ್ಲಿ ಏನೇ ಬರಲಿ, ಎಂಥದೇ ಬರಲಿ, ಎಂಥ ಸಿಡಿಲು ಬರಲಿ, ಮಳೆ ಬರಲಿ, ನಾವಿಬ್ಬರು ಒಟ್ಟಿಗೆ ಇರ್ತೀವಿ, ಫೆವಿಕಾಲ್ ಕಾ ಜೋಡ್ ಅಂತ We have to have a ಸಂಕಲ್ಪ, ಆಮೇಲೆ ಮನ ಮನ ಮನಃಶಕ್ತಿ ಅಂತ ಹೇಳ್ತೀವಿ. ಆ ಒಂದು ಸ್ಟ್ರೆಂತ್ ಇಟ್ಕೊಂಡ್ರೆ ಮಾತ್ರ ಇದು ಉಳಿಯುತ್ತೆ. ಇಲ್ಲ ಅಂದರೆ ಫ್ರೆಜೈಲ್ ಫ್ರೆಜೈಲ್ ಅಂತ ಹೇಳ್ತೀವಿ, ಗ್ಲಾಸ್ ಇದ್ದಂಗೆ ಒಡೆದೋಗುತ್ತೆ. ನಿಮ್ಮ ಅವ್ರು ಬೇಡ ಅಂತ ಹೇಳೋಕ್ಕೂ ಮದುವೆ ಆದಮೇಲೆ ನೀವು ಓಡೋಗಿ ಮದುವೆ ಮಾಡ್ಕೊಂಡ್ರೂ ಅದು ಕಿತ್ತೋಗುತ್ತೆ. ಸ್ವಲ್ಪ ಕೇರ್ಫುಲ್ಲಾಗಿರಿ. ಇಬ್ಬರೂ ಕೂಡ ಈ ಬೇಕಾದ್ರೆ ಈ ರೆಕಾರ್ಡ್ನ ಅವ್ರಿಗೂ ಕಳಿಸಿ, ಇಬ್ಬರೂ ಇದ್ದೇ ಇರ್ತೀವಿ ಅಂತ ಹೇಳಿದ್ರೆ ಆ ಗ್ರಹಗಳ ಶಕ್ತಿಗಳನ್ನ ಮೀರಿ ಆತ್ಮಶಕ್ತಿಯಿಂದ ನೀವು ಮುಂದೆ ಹೋಗ್ಬೋದು ಅಷ್ಟೇ. ಇಲ್ಲದರೆ it is very difficult, ಆಗೋದು ಸ್ವಲ್ಪ ಕಷ್ಟ. ಸೊ ಕಾರ್ಯಕ್ರಮ ಮುಗಿಸ್ತಕ್ಕಂಥ ಸಮಯ ಆಯಿತು. ಒಳ್ಳೆಯದಾಗಲಿ ಎಲ್ಲರಿಗೂ. ನಮ್ಮ Nakshatra Nadi ಜಾಯ್ನ್ ಆಗಿ ಇಂಥವೆಲ್ಲ ಈಸಿಯಾಗಿ ಹೇಳ್ಬೋದು. We can take some decisions, concrete ಡಿಸಿಷನ್ಸ್ನ ತೊಗೊಳ್ಬೋದು. ಸರ್ವೇ ಜನ ಸುಖಿನೋ ಭವಂತು.